ಇವತ್ತು kalburgi ನಗರದಲ್ಲಿ ಏನು ಚಿಕನ್ ಮತ್ತು ಮಟನ್ ಅಂಗಡಿ ತ್ಯಾಜ್ಯವನ್ನು MSW enterprises chicken ಹಾಗೂ ಮಟನ್ ತ್ಯಾಜ್ಯವನ್ನು ಸಂಗ್ರಹಿಸುವ ಮತ್ತು ಗುತ್ತಿಗೆಯನ್ನು kalburgi ಮಹಾನಗರ ಪಾಲಿಕೆಯ ಏನು ಆಯುಕ್ತರಾದ ಕಮಿಷನರ್ ಅವರು ಒಂದು ಟೆಂಡರ್ನ ಕರೀತಾರೆ 2023ರಲ್ಲಿ. ಆ ಟೆಂಡರ್ನ ಕರೆದಿ ಟೆಂಡರ್ ಮೊಹಮ್ಮದ್ ಅಶ್ರಫ್ ಅವರಿಗೆ ಸುಮಾರು 6 ಲಕ್ಷ ರೂಪಾಯಿಗೆ ಆ ಟೆಂಡರ್ ಆಗ್ತದೆ 2023. 2023ರಿಂದ ಇಲ್ಲಿ ತನಕ ಸುಮಾರು 12ರಿಂದ 13 ಲಕ್ಷ ರೂಪಾಯಿ ಒಂದು ಟೆಂಡ್ರಿಗೆ ಅಮೌಂಟನ್ನು ಅವ್ರು ಕಟ್ಟಿರ್ತಾರೆ. ಇವತ್ತು ಏನಪ್ಪ ಗುಲ್ಬರ್ಗ ಜಿಲ್ಲೆಯಲ್ಲಿ ಏನು ಮತ್ತು ಸುಮಾರು ಮೊಹಮ್ಮದ್ ಅಶ್ರಫ್ ಅವರಿಗೆ ಟೆಂಡರ್ ಆಗಿರ್ತದೆ. ಏನಪ್ಪ ಅಂತಂದ್ರೆ ಇಲ್ಲಿಗಲ್ ಆಗಿ ಒಂದು 4-5 ಜನ ಒಂದು 6ರಿಂದ 7 ವೆಹಿಕಲ್ ಇಟ್ಕೊಂಡು ಆ ಚಿಕನ್ ಮತ್ತು ಮಟನ್ ವೇಸ್ಟನ್ನು ಎತ್ತಿದ್ದಾರೆ. ಇವತ್ತು ಟೆಂಡರ್ ಕರೆ ಉದ್ದೇಶ ಏನಪ್ಪ ಅಂತಂದ್ರೆ ಟೆಂಡರ್ ಆದವರಿಗೆ ಅವರು ಅದು ಆ ತ್ಯಾಜ್ಯವನ್ನು ಎತ್ತಲಿಕ್ಕೆ ಅವರಿಗೆ ಪರ್ಮಿಷನ್ ಅದ. ಇವತ್ತು ಇಲ್ಲಿಗಲ್ ಆಗಿ ಆ ಒಂದು ಚಿಕನ್ ಮತ್ತು ಮಟನ್ ವೇಸ್ಟ್ಗಳನ್ನು ಎತ್ತಿದ್ದಾರೆ. ಇವತ್ತು ಪೊಲೀಸ್ ಕಮಿಷನರ್ ಅವರು ಏನು ಮಾಡ್ತಿದ್ರು ಗೊತ್ತಿಲ್ಲ. ಇವತ್ತು ಕಾರ್ಪೊರೇಷನ್ ಕಮಿಷನರ್ ಅವರು ಸುಮಾರು ಬಾರಿ ಒಂದು ಪೊಲೀಸ್ ಕಮಿಷನರಿಗೆ ಲೆಟರನ್ನು ಕೊಟ್ಟರು ಕೂಡ ಪೊಲೀಸ್ ಕಮಿಷನರ್ ಯಾವುದೇ ಒಂದು ಇಲ್ಲಿಗಲ್ಲಾಗಿ ಏನು ತ್ಯಾಜ್ಯವನ್ನು ಎತ್ತಾರೆ ಅವ್ರ ಮೇಲೆ ಯಾವುದು ಇಲ್ಲಿವರೆಗೆ ಆ್ಯಕ್ಷನ್ ಆಗಿಲ್ಲ. ಸ್ಯಾನಿಟರಿ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಾವು ಮನವಿ ಕೊಟ್ಟು ಒಂದು ತಿಂಗಳಾದರೂ ಕೂಡ ಒಂದು ವೆಹಿಕಲನ್ನು ಅವ್ರು ಹಿಡಿದಿಲ್ಲ. ಏನು ಸ್ಯಾನಿಟರಿ ಇನ್ಸ್ಪೆಕ್ಟರು ಅವ್ರವ್ರು ಏನು ದುಡ್ಡು ತೊಗೊಂಡು ಏನು ಮ್ಯಾನೇಜ್ ಆಗಲತ್ತಾರೋ, ನೀವು ನಿಮ್ಮದು ನೀವು ಮಾಡಿರಿ, ನಮ್ಮದು ನಾವು ಹಿಡ್ದಂಗೆ ಮಾಡ್ತೀವಿ, ನಾವು ಬಿಟ್ಟಂಗೆ ಮಾಡ್ತೀವಿ ಅಂತ ಹೇಳ್ಕೇಸಿಂದ್ರೆ ಆ ಒಂದು ತ್ಯಾಜ್ಯ ಎತ್ತವರಿಗೆ ಒಂದು ಗುಂಡಾ ರೌಡಿಗಳಿಗೆ ಒಂದು ಸಪೋರ್ಟನ್ನು ಮಾಡ್ತಿದ್ದಾರೆ. ಯಾರು? ಕಾರ್ಪೊರೇಷನ್ ಕಮಿಷನರ ಮತ್ತು ಸ್ಯಾನಿಟರಿ ಇನ್ಸ್ಪೆಕ್ಟರ್. ಇವರು ಮಿಂಗಲ್ ಆಗ್ಯಾರಪ್ಪ ಅಂತಂದರೆ ಅವ್ರು ರಾಜಾರೋಷವಾಗಿ ಟೆಂಡರ್ ಆಗ್ಯದ ಇವರಿಗೆ ಸುಮಾರು 13 ಲಕ್ಷ ರೂಪಾಯಿ EMI ದುಡ್ಡು ಕಟ್ಟಾರ. ಇವತ್ತು 2-3 ವೆಹಿಕಲ್ಗಳು ಕೂಡ ಅವರು ಮಾರ್ಕೊಂಡಿದ್ದಾರೆ. ಆ ಒಂದು ಟೆಂಡರ್ ತೊಗೊಳಕ್ಕೆ ದುಡ್ಡು ಎಷ್ಟು 13 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಇವತ್ತು ಯಾರೋ ಅವರು ಏನು ಇಲ್ಲಿಗಲ್ ಆಗಿ ಎತ್ತಲತ್ತಾರ, ಅವ್ರು 1 ರೂಪಾಯಿ ಖರ್ಚು ಮಾಡಿಲ್ಲ. ಸುಮಾರು ಎಲ್ಲ ಅಂಗಡಿದು ಇಲ್ಲಿಗಲ್ ಆಗಿ ಎತ್ತಲತ್ತಾರ. ಮತ್ತು ಕೇಳಿದ್ರಪ್ಪ ಅಂದ್ರೆ ಅವ್ರಿಗೆ ಅಂಜಿಸ್ಲಕ್ಕ ಬರ್ಲತ್ತಾರ. ನಾವು ಹೋಗಿ ಪೊಲೀಸವ್ರಿಗೆ ಕಮಿಷನರ್ ಅವ್ರಿಗೆ ಭೇಟಿಯಾಗಿ ಒಂದು ಕಂಪ್ಲೇಂಟ್ ಕೊಟ್ರೆ ನೀವು ಮಹಾನಗರ ಪಾಲಿಕೆ ಅವ್ರ ಬಳಿ ಟೆಂಡರ್ ತೊಂದ್ರೆ ನೀವು ಅವ್ರ ಜವಾಬ್ದಾರಿ ಇರ್ತದೆ. ಖರೆ ಜಗಳ ಆದ್ರೆ ಯಾರು ಬರ್ತಾರೆ? ಪೊಲೀಸರು ಬರ್ತಾರೆ ಏನು ಕಾರ್ಪೊರೇಷನ್ದವ್ರು ಬರ್ತಾರೆ? ಅದಕ್ಕೆ ಯಾವುದೇ ಒಂದು ಜಗಳ ಆಗಬಾರ್ದು, ಏನೂ ಆಗಬಾರ್ದು ಅಂತೇಳಿ ನಾವು ಪೊಲೀಸ್ ಕಮಿಷನರ್ ಅವ್ರ ಮುಖಾಂತರ ಹೋಗಿ ಮನವಿ ಕೊಟ್ಟರು ಕೂಡ ಯಾವುದೇ ಆ ಒಂದು ಇಲ್ಲಿಗಲ್ ಮಟನ್ ಮತ್ತು ಚಿಕನ್ ತ್ಯಾಜ್ಯವನ್ನು ಎತ್ತೋರ ಮೇಲೆ ಯಾವುದೇ.